ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೈಪಿಂಗ್ ಅನ್ನ ತುಂಬಾ ತೆಳುವಾಗಿ ಮಾಡೋದು ಯಾವ ರೀತಿ ಅಂತ ನೋಡೋಣ. ಹಾಗೆ ತುಂಬಾ ಜನಕ್ಕೆ ಏನಂದ್ರೆ ಕಾರ್ನರ್ ಸೈಡ್ ಅಲ್ಲಿ ಅದು ತಿರುಗುತ್ತೆ, ಯಾಕೆ ತಿರುಗುತ್ತೆ, ಆಮೇಲೆ ತಿರುಗ್ಲಿದ್ದಂಗೆ ನಾವು ಯಾವ ರೀತಿ ಪೈಪಿಂಗ್ ಅನ್ನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲಿಗೆ ನಾನು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೊಂತ ಇದ್ದೀನಿ. ನೋಡಿ, ಫ್ರಂಟ್ ಬ್ಯಾಕ್ ಎರಡನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಸ್ಲೀವ್ ಕೂಡ ಅಟ್ಯಾಚ್ ಮಾಡ್ಕೊಂಡು ನಂತರ ನಿಮಗೆ ಪೈಪಿಂಗ್ ಅನ್ನ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಸ್ಲೀವ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ಬಂದು ಪೈಪಿಂಗ್ ಅನ್ನ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ. ನೋಡಿ, ಫ್ರಂಟ್ ಸೈಡ್ ಅಲ್ಲಿ ನಾವು ಉಕ್ಸ್ಪಟ್ಟಿ ಇರುತ್ತಲ್ಲ, ಎರಡು ಕರೆಕ್ಟಾಗಿ ಇದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇಲ್ಲ ಅಂದ್ರೆ ಅದನ್ನ ಸರಿ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಎಕ್ಸ್ಟ್ರಾ ಇರುತ್ತಲ್ಲ, ನಾವೆಲ್ಲ ಸ್ಟಿಚ್ ಮಾಡಿದ ಮೇಲೆ ಎಲ್ಲ ದಾರ ಎಲ್ಲ ಉಳಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ನಾವು ನೀಟಾಗಿ ಇದಕ್ಕೆ ನಾವು ಇವಾಗ ಪೈಪಿಂಗ್ ಅನ್ನ ಮಾಡೋಣ ಸ್ನೇಹಿತರೆ. ನೋಡಿ, ಇದಕ್ಕೆ ಪೈಪಿಂಗ್ ಮಾಡಲಿಕ್ಕೆ ನಾವು ಸ್ಟ್ರೈಟ್ ಬಟ್ಟೆನ ಯಾವುದೇ ಕಾರಣಕ್ಕೂ ತಗೋಬಾರ್ದು, ಇದಕ್ಕೆ ಕ್ರಾಸ್ ಬಟ್ಟೆ ತಗೋಬೇಕು. ನನಗೆ ನೋಡಿ ಸ್ವಲ್ಪ ಸ್ವಲ್ಪ ಉಳಿದಿದೆ, ಈ ಬ್ಲೌಸಲ್ಲಿ ಜಾಸ್ತಿ ಉಳಿದಿಲ್ಲ. ಹಾಗಾಗಿ ನಾನು ಅಡ್ಜಸ್ಟ್ ಮಾಡ್ಕೊಂಡು ಇದರಲ್ಲೇ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ದೊಡ್ಡ ಸೈಜು ನೆಕ್ ಇದೆ ಸ್ನೇಹಿತರೆ, ಹಾಗಾಗಿ ಜಾಸ್ತಿ ಪೈಪಿಂಗಿಗೆ ಜಾಸ್ತಿ ಬಟ್ಟೆ ಬೇಕು. ನೋಡಿ, ಇದರಲ್ಲಿ ಇಷ್ಟೇ ಉಳಿದಿರೋದು. ಇವಾಗ ಇದನ್ನ ನೋಡಿ ಈ ಥರ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ಯಾವಾಗಲೂ ನಾವು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೋಬಾರ್ದು. ಮೊದಲನೇದು ಬಂದು ಇದೇ ಟಿಪ್ಸು ನಿಮಗೆ. ನೋಡಿ, ಇದನ್ನ ಜಾಸ್ತಿ ಕ್ರಾಸಲ್ಲಿ ಕಟ್ ಮಾಡ್ಕೋಬಾರ್ದು, ಇಲ್ಲ ಕಡಿಮೆ ಸ್ಟ್ರೈಟಲ್ಲಿ ಕಟ್ ಮಾಡ್ಕೋಬಾರ್ದು. ಒಂದು ಮೀಡಿಯಂ ರೇಂಜಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಪೈಪಿಂಗಿಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಕಟ್ ಮಾಡ್ಕೊಳ್ಳಿ. ನಮಗೆ ನಂತರ ಶಾರ್ಟೇಜ್ ಆಯ್ತು ಅಂದ್ರೆ ನಮಗೆ ಅಟ್ಯಾಚ್ ಮಾಡ್ಲಿಕ್ಕೆ ಬರಲ್ಲ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ನಾವು ಜಾಸ್ತಿನೇ ಕಟ್ ಮಾಡ್ಕೋಬೇಕು. ನೋಡಿ, ನಾನು ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ಇದನ್ನ ನೋಡಿ, ಇವಾಗ ಜಿಗ್ಜಾಗ್ ಟೈಪಲ್ಲಿ ಈ ರೀತಿ ನಾವು ಸೇರಿಸ್ಕೋಬೇಕು. ನೀವು ಸ್ಟ್ರೈಟ್ ಆಗಿ ಒಂದ್ರ ಮೇಲೆ ಒಂದು ಇಟ್ಟು ಯಾವುದೇ ಕಾರಣಕ್ಕೂ ಸೇರಿಸಬಾರ್ದು, ಇದನ್ನ ಅಟ್ಯಾಚ್ ಮಾಡಬಾರ್ದು. ನೋಡಿ, ಈ ತರ ಜಿಗ್ಜಾಗ್ ಟೈಪಲ್ಲಿ ಇಟ್ಟು ನಾವು ವಿ ಶೇಪಲ್ಲಿ ಸೇರಿಸ್ಕೋಬೇಕು ಇದನ್ನ. ನೋಡಿ ಸ್ನೇಹಿತರೆ, ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇದ್ರದ್ದೊಂದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ರೆಡ್ ಕಲರ್ ಲೈನಿಂಗ್ ಬ್ಲೌಸು, ಅದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನಿನ್ನೆ ದಿನ ಹಾಕಿದ್ದೆ. ಹಾಗೆ ಇದ್ರದ್ದು ಫುಲ್ಲು ಸ್ಟಿಚಿಂಗ್ ವಿಡಿಯೋ ಕೂಡ ಬರುತ್ತೆ ಸ್ನೇಹಿತರೆ ನಾಳಿನ ವಿಡಿಯೋದಲ್ಲಿ. ನೋಡಿ, ನಾನು ಇವಾಗ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಎಡ್ಜಿಗೆ ಒಂದು ಕಾಲು ಇಂಚಿನಷ್ಟು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ನೋಡಿ, ಹಿಂದ್ಗಡೆ ಕೈ ಹಾಕಿ ಜಗ್ಬೇಕು ಸ್ವಲ್ಪ. ಏನಕ್ಕಂದ್ರೆ ಇದು ಬಟ್ಟೆ ಸ್ಮೂತ್ ಇರೋದ್ರಿಂದ ಸ್ಟಿಚ್ ಕೂಡ್ಕೊಂಡು ಬಟ್ಟೆ ಇದು ಮುಳ್ಳು ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಹಿಂದೆಗಡೆ ಲೈಟಾಗಿ ನಾವು ಎಳ್ಕೋಬೇಕು ಅದನ್ನ.
ನೋಡಿ, ನಾವು ಒಂದೇ ರೀತಿ ನಾವು ಇದನ್ನ ಫೋಲ್ಡ್ ಮಾಡ್ಕೋಬೇಕು. ಜಾಸ್ತಿ ಹೆಚ್ಚು ಕಡಿಮೆ ಆದ್ರೂ ಕೂಡ ಪೈಪಿಂಗ್ ಮಾಡ್ಬೇಕಾದ್ರೆ ಅದು ಕೂಡ ಹೆಚ್ಚು ಕಡಿಮೆ ಬರುತ್ತೆ. ಇಲ್ಲಾಂದ್ರೆ ನೀವು ತಿರುಗುತ್ತೆ ಅಂತ ಹೇಳ್ತಿರಲ್ಲ, ಕೆಲವೊಬ್ರು ಕ್ವಶನ್ ಮಾಡ್ತಾರೆ, ನಿಮಗೆ ಕಮೆಂಟ್ ಮಾಡ್ತಾ ಇರ್ತಾರೆ ತಿರುಗುತ್ತೆ ಅಂತೇಳಿ, ಆ ಥರ ತಿರುಗುತ್ತೆ. ನೋಡಿ, ನಾನು ಇವಾಗ ಒಂದೇ ಲೆವೆಲ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದಕ್ಕೆ ಸ್ನೇಹಿತರೆ ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡೋಣ. ಈ ಬ್ಲೌಸ್ಗೆ ಅಟ್ಯಾಚ್ ಮಾಡ್ಬೇಕಾದ್ರೂ ಕೂಡ ಅಷ್ಟೇ ಸೇಮು, ನಾವು ಜಾಸ್ತಿ ಹೆಚ್ಚು ಕಡಿಮೆ ಯಾವಾಗಲೂ ಅಟ್ಯಾಚ್ ಮಾಡಬಾರ್ದು. ಆಮೇಲೆ ತುಂಬ ಜಾಸ್ತಿ ತಗೋಬಾರ್ದು ಸ್ನೇಹಿತರೆ. ಜಾಸ್ತಿ ತಗೊಂಡ್ರು ಕೂಡ ಅದು ನಮಗೆ ಪೈಪಿಂಗ್ ತಿರುಗುತ್ತೆ. ಒಂದೇ ಲೆವೆಲ್ ಒಂದು ಕಾಲು ಇಂಚಿಗಂತೂ ಕಡಿಮೆ ತಗೋಬೇಕು. ನೋಡಿ, ಒಂದು ನೂಲು ಬರುತ್ತಲ್ಲ ನೋಡಿ, ನಮ್ಮ ಟೇಪಲ್ಲಿ ಒಂದು ಗೆರೆ ಇರುತ್ತಲ್ಲ, ಒಂದು ಗೆರೆಯಷ್ಟು ಮಾತ್ರ ನೀವು ಅದನ್ನ ಅಟ್ಯಾಚ್ ಮಾಡ್ಕೋಬೇಕು. ಒಂದು ಗೆರೆಗಿಂತ ಸ್ವಲ್ಪ ಜಾಸ್ತಿ, ಕಾಲು ಇಂಚಿಗಿಂತ ಕಡಿಮೆ ಇರ್ಬೇಕು ಯಾವಾಗಲೂ ನಾವು ಅಟ್ಯಾಚ್ ಮಾಡ್ಕೊಳೋದು ಇದನ್ನ. ನೋಡಿ, ಈ ಥರ ನೀಟಾಗಿ ನಾವು ಒಂದೇ ಲೆವೆಲ್ಗೆ ಅಟ್ಯಾಚ್ ಮಾಡ್ಕೊಳೋಣ. ನೋಡಿ ಸ್ನೇಹಿತರೆ, ಒಂದು ಹಾಫ್ ಇಂಚ್ ಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳೋಣ. ಇವಾಗ ಒಂದು ನೋಡಿ, ಈ ಕಡೆಯಿಂದ ನಾವು ಪೈಪಿಂಗ್ ಮಾಡ್ಕೊಂತ ಬರೋಣ ಸ್ನೇಹಿತರೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಿದಾಗ ನಮಗೆ ನಾನು ಚಿಕ್ಕದಾಗಿ ಪೈಪಿಂಗ್ ಮಾಡ್ತಾ ಇದ್ದೀನಿ, ತುಂಬ ತೆಳುವಾಗಿ ಪೈಪಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದನ್ನು ನೀಟಾಗಿ ಈ ರೀತಿ ಗೀರ್ಕೊಂಡು ನೀವು ನೀಟಾಗಿ ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ ಸ್ನೇಹಿತರೆ, ಬ್ಯಾಕ್ ಸೈಡ್ ಹೆಂಗಾಯ್ತು ನಮಗೆ ಇಲ್ಲಿ ಈ ಕಾರ್ನರ್ ಸೈಡಲ್ಲಿ ತಿರುಗುತ್ತೆ ಅಂತ ಕಮೆಂಟ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ನೋಡಿ ಕಾಣ್ತಾ ಇದೆ ನಿಮಗೆ. ಅಲ್ಲಿ ಯಾವುದೇ ಕಾರಣಕ್ಕೂ ತಿರುಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ನಿಮಗೆ ಬ್ಲೌಸು ಕಂಪ್ಲೀಟ್ ಆದ ಪೈಪಿಂಗ್ ಕಂಪ್ಲೀಟ್ ಆದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ಸ್ನೇಹಿತರೆ ನೋಡಿ, ನನ್ನ ಚಾನಲ್ಗೆ ಯಾರು ಹೊಸದಾಗಿ ಯಾರು ಈ ವಿಡಿಯೋ ನೋಡ್ತಾ ಇದ್ದವರಿದ್ರೆ ದಯವಿಟ್ಟು ನೋಡಿ. ನನ್ನ ಚಾನಲ್ ತುಂಬ ಕಟಿಂಗ್ ವಿಡಿಯೋಸ್ ಇದೆ ಬ್ಲೌಸ್ದು. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ನ ಯಾರು ಟೈಲರಿಂಗ್ ಕಲಿಯೋರಿದ್ರೆ ಅವ್ರಿಗೆ ಶೇರ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ಬರುತ್ತೆ ಸ್ನೇಹಿತರೆ. ನೋಡಿ, ಶಿವಾನಂದ್ ಟೈಲರ್ ಅಂತೇಳಿ ಫೇಸ್ಬುಕ್ಕಲ್ಲಿ ಕೂಡ ನಿಮಗೆ ಪ್ರತಿಯೊಂದು ವಿಡಿಯೋಸು ಅಲ್ಲಿ ಕೂಡ ಬರುತ್ತೆ. ಅಲ್ಲಿ ಬೇರೆ ಬೇರೆ ಒಂದೊಂದು ವಿಡಿಯೋಸು ಅಪ್ಲೋಡ್ ಆಗುತ್ತೆ, ಬೇಕಾದ್ರೆ ಅಲ್ಲಿ ನೀವು ಫಾಲೋ ಮಾಡಿ. ನೋಡಿ, ನಾವು ಈ ರೀತಿ ಒಂದೇ ರೀತಿ ನಾವು ಪೈಪಿಂಗನ್ನು ಫೋಲ್ಡಿಂಗ್ ಮಾಡಿ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈ ಕಾರ್ನರ್ ಸೈಡಲ್ಲಿ ಕೂಡ ನಮಗೆ ತಿರುಗಿಲ್ಲ. ನೋಡಿ, ಅಷ್ಟು ನೀಟಾಗಿ ಬಂದಿದೆ.
ನೋಡಿ, ನಾವು ಲಾಸ್ಟಿಗೆ ಏನು ಹಾಫ್ ಇಂಚ್ ಬಿಟ್ಟಿರ್ತೀವಿ ಅದನ್ನ ಈ ರೀತಿ ಫೋಲ್ಡ್ ಮಾಡಿ ನಾವು ಪೈಪಿಂಗನ್ನು ಸೇರಿಸ್ಕೋಬೇಕು ಅದರಲ್ಲಿ. ನೋಡಿ, ಇವಾಗ ಕಾರ್ನರ್ ಸೈಡ್ ಕೂಡ ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ ಅಂತೇಳಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಎಲ್ಲಿ ಕೂಡ ಟರ್ನ್ ಆಗಿಲ್ಲ. ನಾನು ಇದನ್ನು ತೆಗೆದಿಲ್ಲ, ನಿಮ್ಗೆ ಐರನ್ ಮಾಡಿ ತೋರ್ಸೋಣ ಅಂದರೆ. ನೋಡಿ, ಇವಾಗ ನಾನು ಉಕ್ಸ್ ಮನಿ ಮಾಡ್ತಾ ಇದ್ದೀನಿ ಇದಕ್ಕೆ. ನೋಡಿ ಸ್ನೇಹಿತರೆ, ಪೈಪಿಂಗು ಈ ರೀತಿ ರೆಡಿ ಆಯಿತು. ಉಕ್ಸ್ ಮನಿ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಪೈಪಿಂಗ್ ಯಾವ ರೀತಿ ಆಗಿದೆ ಅಂತ ಗೊತ್ತಾಗುತ್ತೆ. ವಿಡಿಯೋ ಬ್ಲೌಸ್ ಕೂಡ blouse stitching blouse ಕೂಡ ಕಂಪ್ಲೀಟ್ ಆಗಿದೆ. ನೋಡಿ, ಯಾವ ಥರ ಕಾರ್ನರ್ ಸೈಡಲ್ಲಿ ಬಂದಿದೆ ಪೈಪಿಂಗ್ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಪೈಪಿಂಗು ಎಷ್ಟು ತೆಳುವಾಗಿ ಬಂದಿದೆ ಸ್ನೇಹಿತರೆ. ಪೈಪಿಂಗು ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಅದು ಯಾವುದೇ ಕಾರಣಕ್ಕೂ ತಿರುಗಬಾರ್ದು. ನೋಡಿ, ರೌಂಡ್ ಶೇಪ್ ತೆಗೆದಿರ್ತೀವಲ್ಲ ಅಲ್ಲಿ ತಿರುಗಬಾರ್ದು, ಅದೇ ಪ್ರಾಬ್ಲಮ್ ಬರೋದು. ಪೈಪಿಂಗು ಆ ಕಡೆ ಈ ಕಡೆ ಆಗುತ್ತೆ, ಎಲ್ಲರದು ಆಗುತ್ತೆ ಕಾಮನ್ ಆಗಿ. ಈ ಶೇಪಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಅದು ತಿರುಗಬಾರ್ದು. ಅದು ತಿರುಗಿದ್ರೆ ಬ್ಲೌಸ್ ಫಿನಿಶಿಂಗ್ ಕೆಟ್ಟೋಗ್ಬಿಡುತ್ತೆ ಸ್ನೇಹಿತರೆ. ಪೈಪಿಂಗ್ ಕೆಟ್ಟರೆ ಏನಾಗಲ್ಲ. ಬ್ಲೌಸ್ ನೋಡಿ, ಈ ರೌಂಡ್ ಶೇಪಲ್ಲಿ, ನೆಕ್ ರೌಂಡ್ ಶೇಪಲ್ಲಿ ತಿರುಗಬಾರ್ದು. ನೋಡಿ ನೋಡಿ ನಾನು ಯಾವುದೇ ಕಾರಣಕ್ಕೂ ಐರನ್ ಮಾಡಿಲ್ಲ, ನಿಮಗೆ ಡೈರೆಕ್ಟ್ ಆಗಿ ತೋರಿಸಿದ್ದು. ನೋಡಿ ಸ್ನೇಹಿತರೆ, ಬ್ಯಾಕ್ ಸೈಡ್ ಕೂಡ ಅಷ್ಟೇ ರೌಂಡ್ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡ್ಕೊಳ್ಳಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ಹಾಗೆ ಇದ್ದು ಕಟಿಂಗ್ ವಿಡಿಯೋ ಹಾಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಪ್ರತಿಯೊಂದು ಬರ್ತಾ ಇರುತ್ತೆ ಡೈಲಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.